Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪೊಲೀಸ್ ವೆರಿಫಿಕೇಷನ್, ಈ ಒಂದು ಪೊಲೀಸ್ ವೆರಿಫಿಕೇಷನು ಬಂದು ನಿಮ್ಮ ಉದ್ಯೋಗ ಆಗಿರ್ಬೋದು, ಒಂದು ಸಂಘ ಸಂಸ್ಥೆಗಳೇನಿದೆ ಇದಕ್ಕೋಸ್ಕರ ಆಗಿರ್ಬೋದು, ಯಾವುದಕ್ಕಾದ್ರೂ ಸರಿ ನಿಮಗೆ ಒಂದು ಸೇವಾ ಸಿಂಧು ಮೂಲಕ ನೀವು ಪೊಲೀಸ್ ವೆರಿಫಿಕೇಷನ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಆ ಪೊಲೀಸ್ ವೆರಿಫಿಕೇಷನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಸೇವಾ ಸಿಂಧು ಆ ಒಂದು ಸರ್ವಿಸ್ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ಬರ್ತಿದ್ದಂಗೆ ನೋಡ್ಕೋಬೋದು, ನಿಮ್ಮ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಏನಿದೆ ಈ ಒಂದು ಮೊಬೈಲ್ ನಂಬರ್ನ ಹಾಕ್ಬೇಕಾಗತ್ತೆ. ಆ ಒಂದು ಮೊಬೈಲ್ ನಂಬರ್ನ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಡಬೇಕು. So get O T P ಕೊಟ್ಟು ನೀವು ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಮೇಯ್ನ್ ಆಗಿ ನೋಡ್ಕೋಬೇಕು ನಿಮಗೆ ಇನ್ಸ್ಟ್ರಕ್ಷನಲ್ಲಿ ನೀವು ಮೊದಲೇ ನೀವು ಒಂದು ಸೇವಾ ಸಿಂಧು ಲಾಗಿನ್ ಏನಿದೆ ಈ ಒಂದು ರಿಜಿಸ್ಟ್ರೇಷನ್ ಇದನ್ನು ಆಲ್ರೆಡಿ ನೀವು ಮಾಡ್ಕೊಂಡಿರಬೇಕು. ಸೊ ಯಾರು ಮಾಡ್ಕೊಂಡಿಲ್ಲ ಅಂತಂದರೆ ಹೊಸ್ದಾಗಿ ನೀವು ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಲಾಗಿನ್ ಓಪನ್ ಆಗೋದಿಲ್ಲ. ಹಾಗಾಗಿ ಫಸ್ಟ್ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಲಾಗಿನ್ ಮಾಡಿ. ನೋಡಿ, ಲಾಗಿನ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಸೊ ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಏನು ಕಾಣ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನಿಮ್ಮ ರೈಟ್ ಸೈಡಲ್ಲಿ ಸರ್ಚ್ ಬಾರಲ್ಲಿ ಪೊಲೀಸ್ ವೆರಿಫಿಕೇಷನ್ ಅಂತ ಏನಿದೆ ಅಲ್ಲಿ ಕ್ಲಿಕ್ ಮಾಡಿ ನೀವು ಜಾಬ್ಗೋಸ್ಕರನೇ ನಿಮಗೆ ಪರ್ಪಸ್ ಏನಿದೆ ಆ ಒಂದು ಜಾಬ್ ಸೆಲೆಕ್ಷನ್ನ ತಗೋಬೇಕಾಗತ್ತೆ. ಇಲ್ಲಿ ಅಪ್ಲಿಕೆಂಟು ನೀವು ನೋಡ್ಕೋಬೋದು, ಇಲ್ಲಿ ಮೊದಲನೇ ಆಪ್ಷನ್ ಏನು ಕಾಣ್ತಾ ಇದೆ, ಸೊ ಈ ಒಂದು ಮೊದಲನೇ ಆಪ್ಷನ್ನ ತಗೋಬೇಕಾಗತ್ತೆ. ಮೊದಲು ನಿಮಗೆ ವಿತ್ ಅಡ್ರೆಸ್ಸಲ್ಲಿ ಬೇಕು ಅಂದರೆ ನಿಮಗೆ ಅಪ್ಲಿಕೇಶನ್ ಫೀಸ್ ಬಂದು ಸಾವಿರದ ಐನೂರು ಆಗುತ್ತೆ. ಇಲ್ಲ ಜಸ್ಟ್ ನಿಮಗೆ ಆ ಒಂದು ಪೊಲೀಸ್ ವೆರಿಫಿಕೇಷನ್ ಜಾಬ್ ಪರ್ಪಸ್ಗಾದ್ರೆ ನಾನ್ನೂರೈವತ್ತು ರೂಪಾಯಿ ತನಕ ನಿಮಗೆ ಒಂದು ಚಾರ್ಜಸ್ ಆಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಇಲ್ಲಿ ಒಂದು ಅವರ ಒಂದು ಹೆಸರು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಅದಾದಮೇಲೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿದೆ ಆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು ಚೂಸ್ ಮಾಡಿ ನೀವು ಅಪ್ಲೋಡ್ನ ಮಾಡಬೇಕಾಗತ್ತೆ. ಅದಾದಮೇಲೆ ಒಂದು ಡೇಟ್ ಆಫ್ ಬರ್ತ್ ಏನಿದೆ ಆ ಒಂದು ಡೇಟ್ ಆಫ್ ಬರ್ತ್ ಏನಿರುತ್ತೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ಡೇಟ್ ಆಫ್ ಬರ್ತು ಸೇಮ್ ಅದೇ ರೀತಿಯೇ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ನ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ತಂದೆ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಆ ಒಂದು ಯಾರ ಹೆಸರು ಇರುತ್ತೆ ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ಅವರ ಒಂದು ಹೆಸರನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ಕಂಪ್ಲೀಟಾಗಿ ನೋಡಿ ವಿಡಿಯೋನ, ಯಾಕೆಂದರೆ ನೀವು ಒಂದು ಕಡೆ ಸ್ಕಿಪ್ ಮಾಡೋರು ಸಹ ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಸೊ ಅದಾದಮೇಲೆ ನಿಮಗೆ ಒಂದು ನ್ಯಾಷನಾಲಿಟಿ ಅದೇ ಸೆಲೆಕ್ಟ್ ಆಗಿರುತ್ತೆ. ನಿಮ್ಮ ಪರ್ಪಸ್ ಉದ್ದೇಶ ಏನಿದೆ, ನಿಮ್ಮ ಏನಕ್ಕೋಸ್ಕರ ಈ ಒಂದು ಪೊಲೀಸ್ ವೆರಿಫಿಕೇಷನ್ನ ತಗೋತಾ ಇದ್ದೀರಾ ಅನ್ನೋದನ್ನ ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಎಲ್ಲಿಂದ ಎಲ್ಲಿವರೆಗೆ ನೀವು ಸ್ಟೇ ಆಗಿದ್ದೀರಾ, ಸೊ ಫ್ರಮ್ ಟು ಡೇಟ್ ಏನಿದೆ ಆ ಒಂದು ಫ್ರಮ್ ಟು ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಒಂದು ಪ್ರೆಸೆಂಟ್ ಅಡ್ರೆಸ್ ಡೇಟು, ಪ್ರೆಸೆಂಟು ಮತ್ತು ಪರ್ಮನೆಂಟ್ ಏನು ಎರಡೂ ಅಡ್ರೆಸ್ ಏನಿದೆ ಇದೆರಡೂ ಸಹ ಫಿಲ್ ಮಾಡಬೇಕು. ನಿಮಗೆ ಮೊದಲನೇದಾಗಿ ನಿಮ್ಮ ಒಂದು ಪ್ರೆಸೆಂಟ್ ಅಡ್ರೆಸ್ ಏನಿದೆ ಆ ಒಂದು ಪ್ರೆಸೆಂಟ್ ಅಡ್ರೆಸ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಆ ಪ್ರೆಸೆಂಟ್ ಅಡ್ರೆಸ್ಸಲ್ಲಿ ನೀವು ಆ ಆಧಾರ್ ಕಾರ್ಡ್ ಏನಿರುತ್ತೆ ಸೊ ಆಧಾರ್ ಕಾರ್ಡಲ್ಲಿ ಇರುವಂಥ ಒಂದು ಅಡ್ರೆಸ್ನೇ ನೀವು ಮೆನ್ಷನ್ ಮಾಡಬೇಕು. ಅಲ್ಲಿ ಯಾವ ರೀತಿ ಇರುತ್ತೆ ಒಂದು ವಿಲೇಜ್ ಆಗಿರ್ಬೋದು, ಇಲ್ಲ ಒಂದು ಡೋರ್ ನಂಬರ್ ಆಗಿರ್ಬೋದು, ಮತ್ತು ಏರಿಯಾ ಆಗಿರ್ಬೋದು, ನಿಮ್ಮ ಒಂದು ಪೋಸ್ಟ್ ಆಫೀಸ್ ಏನು ಬರುತ್ತೆ ಅದಾಗಿರ್ಬೋದು, ನಿಮ್ಮ ಹೋಬ್ಳಿ ಆಗಿರ್ಬೋದು, ಇದನ್ನೆಲ್ಲನೂ ಸಹ ನೀವು ಕ್ಲಿಯರಾಗಿ ಮೆನ್ಷನ್ ಮಾಡಬೇಕು. ನಿಮ್ಮ ಅಲ್ಲಿ ಇರುವಂಥ ಒಂದು ಬ್ಲಾಕ್ ಆಗಿರ್ಬೋದು, ನಿಮ್ಮ ಒಂದು ಅಡ್ರೆಸ್ ಏನಿದೆ ಅದನ್ನು ಕಂಪ್ಲೀಟಾಗಿ ನೀವು ಮೆನ್ಷನ್ ಮಾಡಬೇಕು. ಅದಾದಮೇಲೆ ನಿಮ್ಮ ಒಂದು ಸಿಟಿ ಯಾವುದಿದೆ ಆ ಒಂದು ಸಿಟಿನ ಸೆಲೆಕ್ಟ್ ಮಾಡ್ಕೋಬೇಕು. ಜೊತೆಗೆ ನಿಮ್ಮ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಯಾವುದಿದೆ ಆ ಒಂದು ಪೊಲೀಸ್ ಸ್ಟೇಷನ್ನ ನೀವು ತಗೋಬೇಕಾಗಿರುತ್ತೆ. ಯಾಕೆಂದರೆ ತಾಲೂಕಲ್ಲೂ ಸಹ ಪ್ರತಿಯೊಂದು ತಾಲೂಕಲ್ಲೂ ಅದರದ್ದೇ ಆದಂಥ ಒಂದು ಪೊಲೀಸ್ ಸ್ಟೇಷನ್ಗಳಿರುತ್ತೆ. ಈಸ್ಟು ವೆಸ್ಟು ಇಲ್ಲ ರೂರಲ್ಲು ಯಾವುದಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಪಿನ್ ಕೋಡ್ ಏನಿದೆ, ನಿಮ್ಮ ಏರಿಯಾ ಪಿನ್ ಕೋಡು, ಆ ಒಂದು ಏರಿಯಾ ಪಿನ್ ಕೋಡ್ನ ನೀವು ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ, ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂಥ ಒಂದು ಮೊಬೈಲ್ ನಂಬರ್ನ ನೀವು ಮೆನ್ಷನ್ ಮಾಡಬೇಕು. ಮತ್ತು ನಿಮಗೆ ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ಸು ಎರಡೂ ಸಹ ಪ್ರೆಸೆಂಟ್ ಅಡ್ರೆಸ್ ಎರಡೂ ಒಂದೇ ಆಗಿದ್ದರೆ ಎಸ್ ಅಂತ ಕೊಡಿ, ಎಲ್ಲ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಇಲ್ಲ ನೋ ಅಂತ ಕೊಟ್ಟರೆ ನಿಮ್ಮ ಪ್ರ ಪರ್ಮನೆಂಟ್ ಅಡ್ರೆಸ್ನ ನೀವು ಮತ್ತೆ ಟೈಪ್ ಮಾಡಬೇಕಾಗತ್ತೆ. ಸೊ ಅದನ್ನು ಚೆಕ್ ಮಾಡ್ಕೋಬೋದು ನೀವು, ನಂಬರ್ ಸಮೇತನೂ ಪ್ರತಿಯೊಂದನ್ನು ನೋಡ್ಕೋಬೋದು, ಎರಡೂ ಸಹ ನಿಮಗೆ ಮ್ಯಾಚ್ ಆಗಬೇಕು. ಅದಾದಮೇಲೆ I agree ಅಂತ ಏನಿದೆ ಆ ಅಗ್ರಿ ಮೇಲೆ ಒಂದು ಚೆಕ್ ಬಾಕ್ಸ್ ಇದೆಯಲ್ಲ, ಕ್ಲಿಕ್ ಮಾಡಿ ನಿಮ್ಮ ಕ್ಯಾಪ್ಚನ್ನ ಹಾಕಿ ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ನ ನೀವು ಕೊಟ್ಟಾದಮೇಲೆ ನೀವು ಏನು ಅಪ್ಲಿಕೇಶನ್ ಹಾಕಿದ್ರಿ, ಸೊ ಅಪ್ಲಿಕೇಶನ್ ಹಾಕಿರೋ ಫುಲ್ ಡೀಟೇಲ್ಸ್ಗಳೆಲ್ಲ ತೋರಿಸುತ್ತೆ. ಒಂದ್ಸಲ ಚೆಕ್ ಮಾಡಿಕೊಂಡು ಅನೆಕ್ಷರ್ಸ್ಗಳನ್ನ ನೀವು ಒಂದು ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಹೇಳುತ್ತೆ. ಸೊ ಅದರಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಅಡ್ರೆಸ್ ಪ್ರೂಫು ಮತ್ತು ಐಡೆಂಟಿಟಿ ಪ್ರೂಫ್ ಏನಿದೆ ಆ ಮತ್ತು ಅದಾದಮೇಲೆ ನಿಮ್ಮ ಒಂದು ಫೋಟೋಗ್ರಾಫ್, ಈ ಮೂರೂ ಸಹ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ನೋಡ್ಕೋಬೋದು, ನಿಮ್ಮ ಅಡ್ರೆಸ್ ಪ್ರೂಫ್ ಬಂದು ಬೇಕಾದ್ರೆ ಐಡೆಂಟಿಟಿ ಪ್ರೂಫ್ ಎರಡೂ ಬೇಕಾದ್ರೆ ನೀವು ಯಾವುದನ್ನು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಇಷ್ಟು ಆಪ್ಷನ್ಗಳು ಏನಿದೆ, Aadhaar card, voter I D, passport ಈ ಥರ ಏನಿದೆ ಸೊ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅಡ್ರೆಸ್ ಪ್ರೂಫ್ಗೆ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ನೋಡ್ಕೊಳ್ಳಿ. ಐಡೆಂಟಿಟಿ ಪ್ರೂಫ್ಗೂ ಸಹ ಆಧಾರ್ ಕಾರ್ಡೇ ಸೆಲೆಕ್ಟ್ ಆಗ್ತಾ ಇದೆ. ಸೊ ಇದನ್ನು ನೀವು ಪಿ ಡಿ ಎಫ್ ಫೈಲಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಫೋಟೋಗ್ರಾಫ್ ಏನಿದೆ ಆ ಒಂದು ಫೋಟೋಗ್ರಾಫ್ನು ಸಹ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ಸೇವ್ ಅನೆಕ್ಷರ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಸೇವ್ ಅನೆಕ್ಷರ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ನೀವೇನು ಎಲ್ಲ ಡಾಕ್ಯುಮೆಂಟ್ಸ್ಗಳೆಲ್ಲ ಏನೇನು ಅಪ್ಲೋಡ್ ಮಾಡಿದ್ರಿ, ಸೊ ಅಪ್ಲೋಡ್ ಮಾಡಿರುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳೆಲ್ಲ ಸರಿಯಾಗಿತ್ತು, ಅವರು ಕೊಟ್ಟಿರುವಂಥ ಇಮೇಜ್ ಸೈಜಲ್ಲೇ ಇತ್ತು ಅಂತಂದರೆ ನಿಮಗೆಲ್ಲ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಆಗುತ್ತೆ. ಒಂದ್ಸಲಿ ವೆರಿಫೈ ಮಾಡ್ಕೋಬೋದು, ನಿಮ್ಮ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಫೋನ್ ನಂಬರು, ನಿಮ್ಮ ಅಡ್ರೆಸ್ ಆಗಿರ್ಬೋದು. ಇಲ್ಲಿ ಪ್ರತಿಯೊಂದನ್ನು ಇನ್ನೊಂದ್ಸಲಿ ನಿಮಗೆ ಪ್ರಿವ್ಯೂ ಚೆಕ್ ಮಾಡಿ ಅಂತ ಕೊಡುತ್ತೆ. ಸೊ ನೀವು ಇನ್ನೊಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದಾದಮೇಲೆ ಸಬ್ಮಿಟ್ ಈ ಸೈನ್ ಮೇಲೆ ಕೊಟ್ಟಾದಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಅಂತ ಕೊಡಬೇಕಾಗತ್ತೆ. ಇದು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು ಒ ಟಿ ಪಿ ಹೋಗುವಂಥದ್ದು. ಸೊ ಮೊದಲನೇದಾಗಿ ನಿಮ್ಮ ಒಂದು ಚೆಕ್ ಬಾಕ್ಸ್ ಮೇಲ್ಗಡೆ ಏನು ಕಾಣ್ತಾ ಇದೆ ಆ ಒಂದು ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಟೈಪ್ ಮಾಡಬೇಕು ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ ಟೈಪ್ ಮಾಡಿದ್ಮೇಲೆ ಆ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡಿ ನಿಮಗೆ ವೆರಿಫೈ ಒ ಟಿ ಪಿ ಅಂತ ಏನು ಕಾಣ್ತಾ ಇದೆ, ಇಲ್ಲಿ ವೆರಿಫೈ ಒ ಟಿ ಪಿನ ಮಾಡಬೇಕಾಗತ್ತೆ. ಇದು ನಿಮಗೆ ಇ ಸೈನ್ ಪ್ರೋಸೆಸ್ ಆಗಿರುತ್ತೆ. ಸೊ ನಿಮ್ಮ ಹತ್ರ ಏನಾದ್ರು ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಇಲ್ಲ ಅಂತಂದರೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಮೊಬೈಲ್ ನಂಬರೇ ಆಗಿರಬೇಕಾಗತ್ತೆ. So verify O T P ಅಂತ ಕೊಟ್ಟಾದ್ಮೇಲೆ ನಿಮಗೆ ನೆಕ್ಸ್ಟು ನಿಮಗೆ ಒಂದು ಪೇಜಿಗೆ ಬರುತ್ತೆ ಡೈರೆಕ್ಟಾಗಿ. ಸೊ ಈ ಒಂದು ಪೇಜ್ ಬಂದು ನಿಮಗೆ ಪೇಮೆಂಟ್ ಪೇಜ್ ಆಗಿರುತ್ತೆ. ನೀವು ನೋಡ್ಕೋಬೋದು, ಬಿಲ್ ಡೆಸ್ಕ್ ಆಗಿರ್ಬೋದು, ಪೇ ಟಿ ಎಮ್ ಅಂತ ಎರಡು ಆಪ್ಷನ್ ಕಾಣುತ್ತೆ. ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿಕೊಂಡು ನೀವು ಪೇ ಟಿ ಎಮ್ನ ಸೆಲೆಕ್ಟ್ ಮಾಡಿ ನೀವು ಪೇ ಬಿಲ್ ಅಂತ ಕೇಳಿದ್ರೆ ಸೊ ನಿಮಗೆ ಒಂದು ಕ್ಯೂ ಆರ್ ಕೋಡ್ ಜನ್ರೇಟ್ ಆಗುತ್ತೆ. ನೀವು ಯು ಪಿ ಐ ಮೂಲಕನಾರು ನೀವು ಪೇಮೆಂಟ್ ಮಾಡ್ಬೋದು, ಅಥವಾ ನಿಮ್ಮ ಒಂದು ನೆಟ್ ಬ್ಯಾಂಕಿಂಗ್ ಮೂಲಕನಾರು ಮಾಡ್ಬೋದು, ಇಲ್ಲ ನಿಮ್ಮ ಒಂದು ಕಾರ್ಡ್ ಏನಿದೆ ಎ ಟಿ ಎಮ್ ಕಾರ್ಡ್ಸ್ ಆಗಿರ್ಬೋದು, ಸೊ ಆ ಒಂದು ಕಾರ್ಡ್ಗಳ ಮೂಲಕನಾರು ನೀವು ಪೇಮೆಂಟ್ನ ಮಾಡ್ಬೋದು. ಇಲ್ಲಿ ಡೈರೆಕ್ಟಾಗಿ ಒಂದು Q R card Q R code ಏನಿದೆ ಈ ಒಂದು ಕ್ಯೂ ಆರ್ ಕೋಡ್ ಕಾಣುತ್ತೆ. ಸೊ ಈ ಕ್ಯೂ ಆರ್ ಕೋಡ್ಗೆ ನೀವು ಡೈರೆಕ್ಟಾಗಿ ಪೇಮೆಂಟ್ನ ಮಾಡ್ಬೋದು. ಪೇಮೆಂಟ್ ಆಗ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಇದಾದಮೇಲೆ ನೀವು ಲಾಗೌಟ್ ಆಗಬೇಕಾಗತ್ತೆ. ಲಾಗಿನ್ ಆಗಿ ರೀಜಾಯ್ನ್ ಅಂತ ಕೊಟ್ಟರೆ ತಿರ್ಗಾ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ ಈ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿಬಿಟ್ಟು ನೀವು ಮತ್ತೆ ಗೆಟ್ ಒ ಟಿ ಪಿ ಅಂತ ಏನು ಕಾಣ್ತಾ ಇದೆ ಈ ಒಂದು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿದ ಮೇಲೆ ಕೆಳಗಡೆ ಏನು ಕಾಣ್ತಾ ಇದೆ, ಕ್ಯಾಪ್ಚಾ ಏನು ಕಾಣ್ತಾ ಇದೆ, ಸೊ ಆ ಒಂದು ಕ್ಯಾಪ್ಚಾನ ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಡೈರೆಕ್ಟಾಗಿ ಈ ಒಂದು ಪೇಜಸ್ ಏನಿದೆ ನಿಮ್ಮ ಲಾಗಿನ್ ಪೇಜು ಮತ್ತೆ ಲಾಗಿನ್ ಆಗುತ್ತೆ. ಲಾಗಿನ್ ಆಗ್ತಿದ್ದಂಗೆ ನೀವೇನು ಒಂದು ಅಪ್ಲಿಕೇಶನ್ ಹಾಕಿದರೆ ಆ ಅಪ್ಲಿಕೇಶನ್ದು ನಿಮಗೆ ರೀವ್ಯಾಲಿಡೇಟ್ ಮಾಡ್ಕೊಳ್ಳಿ ಅಂತ ಬರುತ್ತೆ. ಸೊ ಆ ರೀವ್ಯಾಲಿಡೇಟ್ ಯಾವ ರೀತಿ ಬರುತ್ತೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡ್ಕೊಳ್ಳಿ. ಸಮ್ಟೈಮ್ಸ್ ಒ ಟಿ ಪಿಗಳು ಸ್ಲೋ ಆಗಿ ಬರುತ್ತೆ, ವೆಯ್ಟ್ ಮಾಡಿ. ನಿಮಗೆ ಅದು ನಿಮಗೆ ಒಂದು ನಿಮಿಷಗಳ ಕಾಲ ನಿಮಗೆ ಒಂದು ಟೈಮ್ ಇರುತ್ತೆ. ಸೊ ಅಷ್ಟರಲ್ಲಿ ನಿಮಗೆ ಒ ಟಿ ಪಿ ಬರುತ್ತೆ. ನೋಡಿ, ಒ ಟಿ ಪಿ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ನಿಮಗೆ ಈ ರೀತಿಯಾದ ಲಾಗಿನ್ ಬರುತ್ತೆ. ಇಲ್ಲಿ ನೋಡ್ಕೋಬೋದು ಅಪ್ಲಿಕೇಶನ್ I D ಅಂತ ಏನಿದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನೀವು ಡೈರೆಕ್ಟಾಗಿ ನಿಮ್ಮ ಒಂದು ವ್ಯಾಲಿಡೇಟ್ ಮಾಡಿರುವಂಥ ಒಂದು ಅಪ್ಲಿಕೇಶನ್ ಏನಿರುತ್ತೆ ಅದು ನಿಮಗೆ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಇದನ್ನು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ಇದನ್ನು ಡೈರೆಕ್ಟಾಗಿ ನೀವು ಪ್ರಿಂಟೌಟ್ನ ಕೊಡ್ಬೋದಾಗಿರುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ನಿಮ್ಮ ಜಾಬ್ಗಾಗಿರ್ಬೋದು ಇಲ್ಲ ಒಂದು ಇನ್ಸ್ಟಿಟ್ಯೂಟ್ಗಾಗಿರ್ಬೋದು ಪೊಲೀಸ್ ವೆರಿಫಿಕೇಷನ್ ಬೇಕು ಅಂತಂದರೆ ನೀವು ಈ ರೀತಿಯಾದಂಥ ಒಂದು ಅಪ್ಲಿಕೇಶನ್ನ ಹಾಕೊಳ್ಳುವಂಥ ಒಂದು ವಿಧಾನ ಆಗಿರುತ್ತೆ. ಸೊ ಇದೇ ರೀತಿ ನಿಮಗೆ ಬೇರೆ ಬೇರೆ ಸರ್ವಿಸ್ಗಳದ್ದು ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾವ ಒಂದು ಸರ್ವಿಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಆ ಒಂದು ಸರ್ವಿಸ್ ರಿಲೇಟೆಡ್ ಆಗಿ ನಾನು ನಿಮಗೆ ಒಂದು ವೀಡಿಯೋಸ್ಗಳನ್ನ ಹಾಕ್ತೀನಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.